GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು. ಅಣ್ಣ, ನಮಸ್ತೆ.
ನಮಸ್ತೆ.
ಇವತ್ತು ಮಾಲ್ವಿ ಡ್ಯಾಮಿಗೆ ಬಂದಿದ್ದೀರಾ. ಸೊ ಸಾಹೇಬರು ಬಂದಿದ್ರು, MLA ಅವ್ರು ಬಂದಿದ್ರು. ಅವ್ರಿಗೇನು ಸ್ವಲ್ಪ ಕಫ್ ಆಗಿಬಿಟ್ಟು ಸ್ವಲ್ಪ ಮಾತಾಡೋಕ್ಕಾಗಲ್ಲ ಅಂತ ಹೇಳಿದ್ರು. ಇವತ್ತೇನು ಉದ್ದೇಶದಿಂದ ಬಂದಿದ್ರಣ್ಣ ಇವತ್ತು?
ಉದ್ದೇಶ ಇಷ್ಟೇ. ಈ ವರ್ಷ ಹಗರಿಬೊಮ್ಮನಹಳ್ಳಿ ಜಲಾಶಯ ಏನಿದೆಯಲ್ಲ, ಅದು ತುಂಬಿ ಆಮೇಲೆ ಹೊರಗಡೆ ನೀರು ಬಿಡ್ತಕ್ಕಂಥ ಸಂದರ್ಭ. ಜೊತೆಗೆ ನಮ್ಮೂರಿನ ಹಿತೈಷಿಗಳು ಹಾಗೂ ರೈತರ ಪರ ಕಾಳಜಿ ಇರ್ತಕ್ಕಂಥ ಕಿನ್ನಾಳ್ ಸುಭಾಷ್ ಅವರು, ನಂತರ ಪ್ರಕಾಶ್ ಅವರು ಮತ್ತು ಅವರೆಲ್ಲ ಸಹಚರರು ಸೇರಿ, ಮುಖ್ಯವಾಗಿ ಇದಕ್ಕೆ ಪಾಯಿಂಟ್ ಇರೋದು ಅಂತಂದ್ರೆ ಮೇನ್ ಮಹೇಶ್ವರ ಸ್ವಾಮಿಯವರು. ಅವರು ಇದಕ್ಕೆ ಸ್ಫೂರ್ತಿದಾಯಕ. ಇಡೀ ಹಗರಿಬೊಮ್ಮನಹಳ್ಳಿ ಜಲಾಶಯದಲ್ಲಿ ಇರ್ತಕ್ಕಂಥ ಸುಮಾರು 7,000 ಎಕರೆ ಭೂಮಿಗಳು ಏನಿದೆ ಅಲ್ಲ, ಅದನ್ನು ಎಲ್ಲರಿಗೂ ನೀರನ್ನು ತಲುಪಿಸ್ಬೇಕು ಅನ್ನೋ ಉದ್ದೇಶದಲ್ಲಿ ಈ ಎರಡೂ ಕೆನಾಲ್ಗಳನ್ನ, ಆ ಕಡೆ RBC ಮತ್ತು LBC, ಈ ಕೆನಾಲ್ಗಳನ್ನ ಸ್ವಚ್ಛತೆ ಮಾಡಿ ರೈತರಿಗೆ ನೀರು ಕೊಡಬೇಕು ಅನ್ನೋ ಉದ್ದೇಶ ಭಾಳ ಅವರ ಮೂಲ ಉದ್ದೇಶ ಆಗಿತ್ತು. ಅದರೊಟ್ಟಿಗೆ ಪ್ರಕಾಶ್ ಮತ್ತು ಸುಭಾಷ್ ಅವರು ಸೇರಿ ಎರಡೂ ಕೆನಾಲ್ಗಳನ್ನ ಸ್ವಚ್ಛಗೊಳಿಸಿ, ಇಡೀ ಡ್ಯಾಮಿನ ಪರಿಸರವನ್ನು ಸ್ವಚ್ಛಗೊಳಿಸಿ ನೀರನ್ನು ಬಿಡ್ತಕ್ಕಂಥ ವ್ಯವಸ್ಥೆಗೆ ನಮ್ಮ ಶಾಸಕರು ಕೂಡ ಇವತ್ತು ಚಾಲನೆ ಕೊಟ್ಟಿದ್ದಾರೆ.
ಚಾಲನೆ ಕೊಟ್ಟಿದ್ದಾರೆ.
ಹಾಗಾಗಿ ನಮಗೂ ಕೂಡ ಭಾಳ ಖುಷಿಯಾದಂಥ ವಿಚಾರ. 1969ರಿಂದ 1974ರವರೆಗೂ ನಾವು ಈ ಡ್ಯಾಮ್ನಲ್ಲಿ ಕೆಲಸ ನಿರ್ವಹಿಸಿದಂಥವ್ರು. ಮತ್ತು ಜೊತೆಗೆ ನಮ್ಮ ಕುಟುಂಬಕ್ಕೆ ನಮಗೆ ಆಶ್ರಯ ಆಗಿರ್ತಕ್ಕಂಥ ಈ ಹಗರಿಬೊಮ್ಮನಹಳ್ಳಿ ಜಲಾಶಯದ ಋಣ ನಮ್ಮಲ್ಲಿ ಇನ್ನೂ ಇದೆ ಅಂತ ಹೇಳಿ ಭಾವಿಸಿ ಇವತ್ತು ನಾವು ಕೂಡ ಇಲ್ಲಿ ಬಂದು ಒಂದು ನಮ್ಮ ಸೇವೆಯನ್ನು ಮಾಡಲು ಬಂದ್ವಿ. ಇರ್ತಿತ್ತು. ಡ್ಯಾಮ್ ಸ್ವಚ್ಛತೆ ಇಲ್ಲ. ನಂತರ ಎರಡು ಆ ಕಡೆ ಈ ಕಡೆ ಕಾಲುವೆಗಳು ಸ್ವಚ್ಛತೆ ಇಲ್ಲದೆ ರೈತರು ವಿಷಾದ ವ್ಯಕ್ತಪಡಿಸ್ತಿದ್ರು, ನಮ್ಮ ಹೊಲಗಳಿಗೆ ನೀರು ಬಂದಿಲ್ಲ ಅಂತ.
ಹೌದು. ಈ ಸರ್ತಿ ಭಾಳ ಮಳೆ ಬಂದಿದೆ ಸರ್.
ಭಾಳ ಮಳೆ ಬಂದಿದೆ.
ಹಾಂ ಹಾಂ
ಮತ್ತು ನೀರನ್ನು ಕೂಡ ನಮ್ಮ ಕ್ರಸ್ಟ್ ಗೇಟ್ ಮುಖಾಂತರ ನೀರನ್ನು
ಕೊಡೋದು. ಹ್ಞೂ.
ಹಿನ್ನೆಲೆ ರಾಜವಾಳದಿಂದ ನೀರು ಬಂದಿರತಕ್ಕಂಥದ್ದು, ಅದು ಕೂಡ ಇದಕ್ಕೆ ಪೂರಕವಾಗಿ ತುಂಬಕ್ಕೆ ಅವಕಾಶ ಆಗಿರ್ತಕ್ಕಂಥದ್ದು.
ರಾಜವಾಳ, ಎಸ್, ರಾಜವಾಳದಿಂದ ನೀರು ಹರಿಸಿದ್ದೈತಲ್ಲ. ಹ್ಞೂ. ಎಸ್ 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 ಅಣ್ಣ, ಈಗ ಒಂದು ಸರ್, ಏನೇನು ಮಾಡಿದ್ರಣ್ಣ ಇವತ್ತು?
ಮತ್ತು
ಎಷ್ಟು ದಿವಸದಿಂದ ಮಾಡಿದ್ರಿ? ಏನೇನು ಮಾಡಿದ್ರಿ?
ನಾವು ಇಲ್ಲಿ 1724 ಏನಿದೆ ಭರ್ತಿ ಆಯಿತು.
ಹಾಂ ಹಾಂ
ಡ್ಯಾಮ್ ಭರ್ತಿ ಆದ ಕೂಡಲೇ ಈ ಕ್ರಶ್ ಗೇಟ್ ಏನೋ ಸ್ವಲ್ಪ ರಿಪೇರಿ ಅಂತೇಳಿ ಮುಳುಗು ತಜ್ಞರು ಕರ್ಕೊಂಬಂದು, ಡ್ಯಾಮ್ನಲ್ಲಿ ಮಾಡಿದಂಥವ್ರನ್ನ ಕರ್ಕೊಂಬಂದು ಅದು ರಿಪೇರಿ ಮಾಡಿ ಈ ನೀರನ್ನು ಹೊರಗಡೆ ಹೋಗೋದನ್ನು ನಿಲ್ಲಿಸೋ ಪ್ರಯತ್ನವನ್ನು ನಮ್ಮ ಶಾಸಕರು ಮಾಡಿದರು.
ಹ್ಞೂ ಹ್ಞೂ ಮಾಡಿದ್ರೆ.
ಅದ್ರ ಜೊತೆಗೆ ನಾವು ಈ ಒಂದು ಬಾಗಿನ ಹರಿಸಲಿಕ್ಕೆ ನಮಗೊಂದು ಜವಾಬ್ದಾರಿ ಕೊಟ್ಟಿದ್ರು.
ಹಾಂ ಹ್ಞೂ
ಆ ದಿವಸ ಹೋದ ತಿಂಗಳು 24ನೇ ತಾರೀಕು, ಇಲ್ಲಿ 1.5 ತಿಂಗಳಾಯ್ತಂತ ಅಂದಾಜು.
ಹ್ಞೂ ಹ್ಞೂ
ಆ ಒಂದು ಬಾಗಿನ ಹರಿಸಿದಾಗ ಇದರಲ್ಲಿ 10 ದಿಕ್ಕಿನಿಂದ ನೀರು ಬಂದಿದೆ. ಈ ವರ್ಷ ಡ್ಯಾಮ್ ತುಂಬಿದೆ.
ಹಾಂ
ಈ ಡ್ಯಾಮ್ ನೀರನ್ನು ಈಗ ಒಂದು 20 ವರ್ಷದಿಂದ ಬೇಡ, ಸೌಳು ನೀರು ಅಂತೇಳಿ ಇಟಿಗಿಂದ ಬರ್ತಕ್ಕಂಥ ನೀರು ಎರಿಯಿಂದ ಬಂದರೆ ಅದು ಸೌಳು ಆಗ್ತಾ ಇತ್ತು.
ಹಾಂ ಹ್ಞೂ ಹ್ಞೂ
ಈಗೇನು ಅಲ್ಲಿ ಹಿಂದೆ ರಾಜೋಳಿಂದ ಮಾಡಿದ್ದಾರೆ, ಅದು 1633ಕ್ಕೆ ಬಂದಾಗ ಮಾತ್ರ ನೀರು ಹತ್ತತೆ.
ಹಾಂ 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 ಹಾಂ
ಅದು ಓನ್ಲಿ ಅರ್ಧ TMC.
ಹಾಂ
ಇಲ್ಲಿ ಅಪ್ಪರ್ ಭದ್ರ, ನಾನು, ಅಜ್ಜರು, ಕೊಟ್ರೇಶ್ ವಕೀಲರು, ಅಲ್ಲಿ ನಾವು ಈಗ 20 ವರ್ಷ ಹಿಂದೆ ಪ್ರಕಾಶ್ ಅವರು ಉಪಮುಖ್ಯಮಂತ್ರಿ, ಆಮೇಲೆ ನಮ್ಮ ಈಶ್ವರಪ್ಪರು ನೀರಾವರಿ ಮಂತ್ರಿ.
ಹ್ಞೂ ಹ್ಞೂ ಹೌದು. ಹ್ಞೂ
57 ಡ್ಯಾಮ್ ತುಂಬ ಅಂತ ಒಂದು ವ್ಯವಸ್ಥೆ, ಅವು ತುಂಬಿ ಆ ನೀರು ಕೂಡ ಇವತ್ತು ಇದಕ್ಕೆ ಅಪ್ಪರ್ ಭದ್ರದಿಂದ ನೀರು ಬಂದಿರೋದ್ರಿಂದ ಹಳ್ಳ ಕಂಟಿನ್ಯೂ ಇವತ್ತಿನವರೆಗೂ ಹಳ್ಳ ಹರಿತಾ ಇದೆ.
ಹ್ಞೂ ಹಾಂ ಹಾಂ ಹ್ಞೂ
ಆ ಒಂದು ಕೃಪೆಯಿಂದ, ಮಳೆರಾಯನ ವಿಶೇಷ ಮಳೆಯಿಂದ ಈ ಡ್ಯಾಮ್ ಭರ್ತಿ ಆಗಿರೋದ್ರಿಂದ ಇವತ್ತು ಹಣ ಇವತ್ತು ಗೇಟ್ ಹತ್ತದ ಏನು ಕಾಲುವೆಗಳು ಲೆಫ್ಟ್ ರೈಟ್ ಏನು ಹೇಳಿದ್ರಲ್ಲ, ಅವನ್ನೆಲ್ಲ ಸ್ವಚ್ಛತೆಗೊಳಿಸಕ್ಕೆ ನಮ್ಗೆ ಒಂದು ಆದೇಶ ಮಾಡಿದ್ರು.
ಇವತ್ತೇನು ಮಾಡಿದ್ರಣ್ಣ? ಹಾಂ, ಕಂಪ್ಲೀಟ್ ಸ್ವಚ್ಛ ಮಾಡಿದ್ರ?
ಎರಡು ಕಡೆ ಲೆಫ್ಟ್ ರೈಟ್ ಪೂಡಿ ಆಗಿದೆ ಸರ್. ಅಲ್ಲಿ ನಾವು ಒಂದು ತಿಂಗಳು ಮಾಡಿದ್ವಿ ಸರ್.
ಎಷ್ಟು ದಿವಸದಿಂದ ಮಾಡಿದ್ರಣ್ಣ? ಎಲ್ಲಿಂದ ಎಲ್ಲಿವರೆಗೂ?
ಇಲ್ಲಿಂದ ಈ ಗೇಟ್ನಿಂದ ಹಿಡಿದು ಶಿವಾನಂದನಗರ ತಡೆ ಅದು ಮತ್ತೆ ಓಬಳಾಪುರ ಕಾಲುವೆ
ಹ್ಞೂ ಹಾಂ
ಮೇಸ್ತ್ರಿ ಬಾರ್ಡರ್.
ಕೂಡ ತೆಗೆದಿವಿ ಸರ್.
ಹಾಂ ಹಾಂ ಹಾಂ
ಸುಮಾರು ಒಂದು ತಿಂಗಳು ತೆಗೆದಿವಿ ಸರ್. ಇಲ್ಲಿ ಬ್ಯಾಟಿ ನಾಗರಾಜ್ ಅವರು ಅವ್ರ ಜೊತೆಗೆ ಸಹಚರ ಸೇರಿ ರೈಟ್ ಬ್ಯಾಂಕ್ ಚಾನಲ್ ಅನ್ನು ಮಾಡಿದ್ದಾರೆ ಸರ್.
ಹಾಂ ಹಾಂ
ಅವರು ಕೂಡ ನಾವು ಈ ಮುಖಾಂತರ ಧನ್ಯವಾದ ಹೇಳ್ತೀವಿ. ಯಾವುದೇ ಒಂದು ಪೈಸಾ ಇಲ್ಲ ಸರ್, ಸ್ವಂತ ದುಡ್ಡು ಹಾಕಿ ನಾವು ಮಾಡಿದ್ದೀವಿ.
ಪ್ರವೇಶ್ ಅಣ್ಣ, ನೀವೇನು ಮಾಡಿದ್ರಿ?
ಇದು ಎಡದಂಡಿ ಕಾಲುವೆ ಎಡಗಡೆ ಬಲಗಡೆ ಕೂಡ ನೀರು ಹೆಚ್ಚಿಗೆ ಆಗ್ತೈತಿ ಅನ್ನೋದಕ್ಕಾಗಿ ಸ್ವಲ್ಪ ಹೆಂಗೈತೆ ಅಂತ ಕೃಷ್ಣಮೂರ್ತಿ ಅಣ್ಣರ ಹತ್ರ ಒಂದತ್ರ ಮಾತಾಡಿದ್ವಿ.
ಹಾಂ ಹಾಂ
ಅದನ್ನ ಶಾಸಕರ ಹತ್ರ ಗಮನಕ್ಕೆ ಹಾಕಿದ್ವಿ.
ಹಾಂ
ಇಲ್ಲ ನೀವು ಪ್ರಯತ್ನ ಮಾಡ್ರಿ, ನಾನು ಈಗ ಬಡ್ಜೆಟ್ ಇಲ್ಲ, ಯಾವ್ದ್ರಾಗಾರ ಒಂದು ನಿಮಗೆ ಸಹಕಾರ ಮಾಡಿಕೊಡ್ತೀನಿ, ಒಳ್ಳೆ ಕೆಲಸ ಇದು,
ಹಾಂ ಹ್ಞೂ ಹೇಳಿ, ಒಳ್ಳೆ ಕೆಲಸ ಅಂತ ಹೇಳಿದಾರೆ.
ಒಳ್ಳೆ ಕೆಲಸ ಅಂತ ಹೇಳಿದಕ್ಕೆ ಅದಕ್ಕಾಗಿನೂ ಮತ್ತೆ ಇಲ್ಲ ಮಾತಾಡ್ರಿ ನೀವು ಇಲ್ಲದ್ರೆ
ಹಾಂ ಸರಿ, ಇಲ್ಲ ಮಾತಾಡ್ರಿ.
ಹಂಗಾಗಿ ನೀವು ಆಯ್ತು ಸರ್ ಮಾಡ್ಕೊಡ, ನಿಮ್ಮ ಮಾತು ನಡೆಸ್ಕೊಡ್ತೀವಿ ಅಂತ ಹೇಳಿ ರೈತರಿಗೆ ಅನುಕೂಲ ಆಗೋದ್ರಿಂದ ನಾವು ಮಾಡಿದ್ವಿ.
ಹಾಂ, ರೈತರಿಗೆ ಅನುಕೂಲ ಆಗ್ಬೇಕಂತೇಳಿ ಉದ್ದೇಶ.
ರೈತರಿಗೆ ಅನುಕೂಲ ಆಗ್ಬೇಕನ್ನೋದು ಒಂದು ಆಸೆಯಿಂದ ಮಾಡಿದ್ವಿ.
ಎಸ್, ಯಾಕಂದ್ರೆ ಬಹಳ ಬೆಳೆದ್ಬಿಟ್ಟಿತ್ತು ಆ ಕಾಲುವೆಗಳೆಲ್ಲ, ಬಹಳ ಮುಳ್ಳು ಕಂಟಿದ್ದು.
ಅದಣ್ಣ ಆಪು ಜಬಲ, ಆಪು ಜಬಲ ಪೂರ್ತಿ ಜಾಲಿ ಗಿಡಗಳು, ಜಾಲಿ ಗಿಡ ಅಲ್ಲಡ ಏನ್ ಅಡವಿ ಅಡವಿ ಅಣ್ಣ ಅದು.
ಹಾಂ, ಅಲ್ಲಿ ಹೋದ್ಮೇಲೆ ಅನಿಸುತ್ತೆ ನಿಮಗೆ ಅದೆಲ್ಲ ನೋಡಿ? ಹಾ, ಅಡವಿ ಸ್ವಚ್ಛ ಮಾಡ್ದಂಗ ಆತ ನಿಮ್ಗೆ?
ಅಡವಿ ಸ್ವಚ್ಛ ಮಾಡ್ದಂಗ ಆತ, ಅಡವಿ ಸ್ವಚ್ಛತೆ ಮಾಡ್ದಂಗ ಆತಣ.
ನೋಡ್ರಿ, ಈ ವರ್ಷ ಒಳ್ಳೆ ಮಳೆ ಬಂದಿದ್ದೆ ಆ ಮಾಲವಿ ಡ್ಯಾಮಲ್ಲಿ.
ಹ್ಞೂ ಹ್ಞೂ
ಎಲ್ಲ ರೈತರು ಹರ್ಷ ವ್ಯಕ್ತಪಡಿಸ್ತಾ ಇದ್ದಾರೆ.
ಹಾಂ,
ನೀವು ಜನಪ್ರತಿನಿಧಿಗಳು ಒಂದು ಸ್ವಲ್ಪ ಸಾಥ್ ಕೊಟ್ಬಿಟ್ರೆ ಅವರಿಗೆ ನೀರಿಂದ ಬಿಡೋದು ಗಿಡದರು ಅದ್ಭುತ ಆಗ್ಬಿಡೋದು.
ಅವರು ಸಾಥ್ ಕೊಟ್ಟಿರೋದ್ರಿಂದ ನಮ್ಮ ಧೈರ್ಯನ ಕಾರಣ ಅಣ್ಣ.
ಹ್ಞೂ ಅಲ್ವಾ?
20 ವರ್ಷ ಆದ್ರೆ ಇದು ಕ್ಲೀನ್ ಆಗಿದ್ದಿಲ್ಲ ಬಿಡಿ ಸರ್.
ಹಾಂ
ಯಾವತ್ತು ಖಾಲಿ ಇಷ್ಟು 20 ವರ್ಷ ಆದ್ರೆ ಹಿಂಗೆ ಆಗಿದ್ದಿಲ್ಲ.
ಹಾಂ, ಎಷ್ಟು ವರ್ಷ ಆಯ್ತು?
20 ವರ್ಷ ಆದ್ರೆ ಈ ಕ್ಲೀನ್ ಇದ್ದಿಲ್ಲ ಕಲೆ.
ನಿಮ್ಮ ಹೆಸರೇನು?
ಶಿವರಾಜ್ ನೆಲ್ಕುದ್ರಿ ಅಂತ ನಮ್ಮ ಇಲ್ಲಿ ನೆಲ್ಕುದ್ರಿ ಇಷ್ಟು ಕ್ಲೀನ್ ಆಗಿದ್ದಿಲ್ಲ ಸರ್.
ಎಲ್ಕೋದ್ರಿ. 20 ವರ್ಷ ಆದ್ರೆ ನೀನು ಕ್ಲೀನ್ ಮಾಡಿದ್ದಿಲ್ಲ. ಹಾಂ, ಅದೇ ಹೇಳೋದು, ಈಗ ಜನಪ್ರತಿನಿಧಿಗಳು ಇಚ್ಛಾಶಕ್ತಿ ಇದ್ರೆ ಬೇಕಾದಾಗ ಮಾಡ್ಬೋದು ಅನ್ನೋದಕ್ಕೆ ನಿದರ್ಶನ.
ಮಾಡ್ಬೋದು ಅಂತ ಒಂದು ನಿದರ್ಶನ ಇದೆ. ಇಲ್ಲ, ಈ ಸದ್ಯಕ್ಕೆ ಈ ನೀರನ್ನ
ಮಾತಾಡ್ಬೇಡ,
ಆಮೇಲೆ
ಸ್ಥಗಿತಗೊಳಿಸ್ತೀವಿ.
ಹಾಂ
ತಾವು
ಸ್ಥಗಿತಗೊಳಿಸಿ ಬೇಸಿಗೆ ಕಾಲದಲ್ಲಿ ನೀರು ಬಿಟ್ಟರೆ ಭಾಳ ಒಳ್ಳೆಯದು.
ಹಾಂ
ಅಲ್ಲ, ತಾವು
ಹಾಂ ಹಾಂ
ಯಾಕಂದ್ರೆ ಈ ಸಾರಿ ಮಳೆ ಯಥೇಚ್ಛಾಗಿರೋದ್ರಿಂದ ಮತ್ತು ರೈತರಿಗೆ ಜಲಸಂಗ್ರಹ ಇದ್ರೆ ಮುಂದೆ ಏನು ಬಹಳ ದೂರ ಇಲ್ಲ.
ಹಾಂ, ಅಲ್ಲ, ಜಲಸಂಗ್ರಹ ಇಟ್ಕೋಬೇಕಂತೀರಿ ನೀವು. ಹಾಂ ಹಾಂ, ಬೇಸಿಗೆ ಕಾಲದಲ್ಲಿ ಅನುಕೂಲ.
ಇದೇ ಡಿಸೆಂಬರ್ ಜನವರಿಯಲ್ಲಿ ಒಂದು ಮೀಟಿಂಗ್ ಕರೆದು ರೈತರು ಏನೇನು
ಹಾಂ ಹಾಂ,
DC ಅಧ್ಯಕ್ಷರು ಸರ್, DC ಅಧ್ಯಕ್ಷರು
ಮಾಡ್ಕೋಬೇಕು ಏನಂತೇಳಿ ಡಿಸಿನೇ ಇದಕ್ಕೆ ಅಧ್ಯಕ್ಷ.
ಹೌದೌದು,
ಅಧ್ಯಕ್ಷರು
ICC ಮೀಟಿಂಗ್ನ ಏನು ಅಧ್ಯಕ್ಷರದಾರಲ್ಲ DC ಅವರು ಇರ್ತಾರೆ, ಶಾಸಕರು
DC ಅವರಿಗೆ ಗಮನಕ್ಕೆ ಹಾಕ್ಬೇಕು.
ಅವ್ರ ಅಧ್ಯಕ್ಷರು.
ಅದಕ್ಕೆ.
ಹ್ಞೂ ಹ್ಞೂ
ಹಾಗಾಗಿ ಅದನ್ನ ಬೇಸಿಗೆ ಕಾಲದಲ್ಲಿ ಬಿಟ್ಟಿದ್ರೆ ನನ್ನ ಈ ಕಾಲುಗಳಲ್ಲಿರ್ತಕ್ಕಂಥ ರೈತರಿಗೆಲ್ಲ ಅನುಕೂಲ ಆಗ್ಬೋದು ಅಂತ.
ಹ್ಞೂ, ಅನುಕೂಲ ಆಗ್ತದಂತ ನಿಮ್ಮ ಅಭಿಪ್ರಾಯ ಸರ್.
ಇಲ್ಲಿ ಇಡಕ್ಕೆ
ಹೇಳ್ರಿ.
ಒಂದು ನಿಮಿಷ,
ಹಾಂ ಹೇಳ್ರಿ.
ಮಾತಾಡೋಣ.
ನಾನು ಆ ಕಡೆ ಹೋಗಿದ್ದೀನಿ.
ಆಮೇಲೆ
ಹಾಂ
ಬೆಳೆಗಳು ನೋಡಬೇಕು, ಅವ್ರು ಬೇಸಾಯ ಮಾಡಿದ್ ನೋಡ್ಬೇಕು.
ಹಾಂ
ಒಂದ್ಸರಿ ತಕ್ಕಂಬರ್ರಿ.
ಹಾಂ ಹಾಂ
ಅದಕ್ಕೆ ಪೂರ್ವಕವಾಗಿ ನೀರು ಹೋಗ್ಬಿಟ್ರೆ 2 ತಿಂಗಳು ಶೇಂಗಾದವೆ ಅಲ್ಲಿ ಆ ಬೆಳೆ ತೆಗೆದ್ರೆ ಅವ್ರು ಎಷ್ಟು ಖುಷಿ ಹಾಕಾರ ಅಂದ್ರೆ ಈ ರೇಟಿಗೆ ತಾವು ನೋಡ್ಬೇಕು.
ಹಾಂ ಹಾಂ
ಮೆಕ್ಕೆಜೋಳ 2300 ಅಲ್ಲಿ ಬೆಳೆ ಅಂತ ನೀವು ಆ ರೈತರ ಒಂದು ಕಾಲ ಮೇಲೆ ಹೋಗ್ಬೇಡ್ರಿ.
ಹಾಂ, ಯಾವ ಭಾಗದಲ್ಲಿ,
ಈ ನಮ್ಮ ಓಳಾಪುರ ಈ ಕಡೆ ಲೆಫ್ಟ್,
ಯಾವ ಹೋಗಲ್ಲ ಎಲ್ಲ
ಯಾವ ಊರು ಬರ್ತಾವೆ ಹೇಳ್ರಿ?
ಕಟ್ಟಿಮಲ್ಡಿ, ಓಗಳಾಪುರ,
ಇಲ್ಲಿ ಕತ್ತಿಮಾಡಿ ಓಳಾಪುರ
ಹಾಂ ಹೇಳೋಣ, ಯಾವ ಊರು ಬರ್ತವೆ?
ಶಿವಾನಂದ ನಗರ
ಶಿವನ್ ನಗರ ಹೇಳ್ರಿ, ನಂಗೆ ಗೊತ್ತೈತೆ ನನಗೆ.
ಶಿವಾನಂದ ನಗರ, ಕಟ್ಟಿಮಲ್ಡಿ, ಓಗಳಾಪುರ, ಸಬಟಿ, ಬಂಡಿ ಸಬಟಿ, ಇವೆಲ್ಲ ಬರ್ತಾವಣ್ಣ.
ಹಾಂ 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 ಹ್ಞೂ, ಈ
ನೋಡಿ
ಬೊಮ್ಮಳ್ಳಿ, ಮಾಲ್ವಿ,
ಭಾಗಕ್ಕೆಲ್ಲ ಚೆನ್ನಾಗಿದೆ.
ತಕೊಂಬಂದು ಯಾಕೆ ರೈತರು ಕೇಳ್ರಿ, ರೈತರು ಕೇಳ್ರಿ.
ಎಲ್ಲ ರೈತರು ರೈತರು ಮಾತಾಡ್ರಣ್ಣ ಯಾರು.
ಅಷ್ಟು ಎಷ್ಟು ಎಕರೆಗೆ ಇದು ಫಲ ಸಿಗುತ್ತೆ ಸಿಗುತ್ತೆ ಸರ್? ಇದು
ಇದು 3000, ಅದು 4000.
ಒಟ್ಟಿಗೆ 7,000 ಎಕರೆ,
7,000.
ಇದು 3000, ಅದು 4,500, 7,500, 4 ವರ್ಷ ಅಚ್ಚುಕಟ್ಟು 7,500.
ಇದು 4,500, 7,500, 7,400.
ಒಟ್ಟಿನಲ್ಲಿ ಇವತ್ತು ಒಂದು ಒಳ್ಳೆ ಕೆಲಸ ಮಾಡಿದ್ರ.
ಚನ್ನಬಸವಗೌಡ್ರಿಗೆ ಧನ್ಯವಾದ ಹೇಳ್ಬೇಕ್ರಿ.
ಇದು ಮುಖ್ಯವಾಗಿ
ಧನ್ಯವಾದಗಳು
ಹೌದೌದು,
ಏನಂತಂದ್ರೆ
ಚನ್ನಬಸನಗೌಡ್ರಿಗೆ.
ಹಾಂ,
ಚನ್ನಬಸವಗೌಡ್ರಿಗೆ
ಇದನ್ನ ಉಸ್ತುವಾರಿ ಇಲ್ಲಿರ್ತಕ್ಕಂಥವ್ರು ಕೇವಲ ಕೆಲವೇ ಒಬ್ಬ ಲಿಟ್ರೇಟ್ ಇರ್ತಕ್ಕಂಥ ಹುಡುಗ ಕೆಲಸ ನಿರ್ವಹಿಸ್ತಾರೆ, ಒಂದು 4
ಮಾಡ್ತಾರೆ.
ಹೌದು
ನೇರ್ಗಂಟಿಗಳು
ಜನ ಇದಾರೆ.
ಹೌದು ಹೌದು.
ಆದರೆ ಈ ಡ್ಯಾಮ್ನ ವ್ಯವಸ್ಥೆಗೆ ನಿಜವಾಗ್ಲೂ ಕೂಡ ಒಬ್ಬ ಸೆಕ್ಷನ್ ಆಫರ್ ಕಂಪಲ್ಸರಿ ಈ ಡ್ಯಾಮ್ನಲ್ಲಿ ಇರಬೇಕು.
ಹಾಂ, ಅಲ್ಲ, ಮೊದಲು ಒಂದು 20-30 ಜನ ಇದ್ರಂತಿಲ್ಲಿ.
ಹೌದು,
ಇಲ್ಲ.
30 ಜನ ಅಲ್ಲ, 4 ಸಬ್ ಡಿವಿಷನ್ ಇದ್ದು,
ಹಾಂ
4
ಒಂದು
ಹಾಂ, ನೋಡ್ರಿ.
ಇಲ್ಲಿ
ಮೆಕ್ಯಾನಿಕಲ್ ಸಬ್ ಡಿವಿಷನ್, ಒಂದು ಡ್ಯಾಮ್ ಸೆಕ್ಷನ್, ಒಂದು RBC, ಒಂದು LBC
ಹಾಂ ಹಾಂ ಹ್ಞೂ,
LBC
ಅಂತ 4 ಸಬ್ ಡಿವಿಷನ್ ಇದ್ದು.
4 ಸಬ್ ಡಿವಿಷನ್ ಇದ್ರು. ಆಮೇಲೆ ಇಲ್ಲೆಲ್ಲ ಫಾರೆಸ್ಟ್ ಟೈಪ್ ಆದ್ರೆ ಅವನ್ನೆಲ್ಲ ಕಟಿಂಗ್ ಮಾಡಿಬಿಟ್ಟು, ಜಂಗಲ್ ಕಟಿಂಗ್ ಮಾಡಿಬಿಟ್ಟು ಬಹಳ ಚೆನ್ನಾಗಿ ಇಡ್ತಾ ಇದ್ರು ಇಲ್ಲೆಲ್ಲ.
ಹೌದೌದು ಹೌದೌದು, ಕೆನಾಲ್ ಕೂಡ ಆ ರೀತಿ ಇರ್ತದೆ.
ಆಮೇಲೆ ಇಲ್ಲೇನೋ ಪಾರ್ಕ್ ಗೀರ್ಕ್ ಮಾಡ್ಬೇಕಂತ ಒಂದು ಪ್ರಾಜೆಕ್ಟ್ ಇತ್ತು, ಅದನ್ನು ಮಾಡಲಿಲ್ಲ. ಆಮೇಲೆ ಅಲ್ಲಿ ಮುಂದೆ ಗೇಟಲ್ಲಿ ಒಂದು ಒಳ್ಳೆ ಇದನ್ನ ಬರ್ಸಿಲ್ಲ ಸರ್, ಒಂದು ಇದನ್ನ ಹಾಕಿಲ್ಲ, ಜಲಾಶಯದ ಒಂದು ಬೋರ್ಡ್ ಇಲ್ಲ, ಸರಿಯಾದ
ಹಗರಿಬೊಮ್ಮನಹಳ್ಳಿ ಜಲಾಶಯ ಅಂತ ಒಂದು ಬೋರ್ಡ್ ಇಲ್ಲ ಸರಿಯಾಗಿ.
ತಾಲೂಕು ಐತಿ, ತಾಲೂಕು ಐತಿ ನೋಡ್ರಿ, ಕ್ಲೀನ್ ಐತಿ ನೋಡ್ರಿ ಅಲ್ಲಿ
ಬೋರ್ಡ್ ಇಲ್ಲ. ಹಾಂ, ಯಾವ್ದು ಚೆನ್ನಾಗಿರೋದು ಹಾಕ್ಬೇಕು, ಯಾಕಂದ್ರೆ ಬಂದ್ರೆ ಅಲ್ಲಿಗೆ ಇಂಡಿಕೇಶನ್ ನಾವೆಲ್ಲ ಇರ್ಬೇಕಲ್ಲ ಅದು.
ಅದ
ಆಮೇಲೆ ಭಾಳ ಪಿಕ್ನಿಕ್ ಸ್ಪಾಟ್ ಆಕತ್ತೆ ನಮ್ಮ ಊರಿಗೆ ಒಂದು
ಕಿಲೋಮೀಟರ್ ಎಲ್ಲ
ಹೌದು, ಅದು ನಮ್ಮ ಶಾಸಕರು ಮನಸ್ಸು ಮಾಡಿದ್ರೆ ಅದು ಮಾಡ್ತಾರೆ ಅಂತ ನಮ್ಮ ಭರವಸೆ ಐತೆ.
ಇರೋದೇ ಒಂದೊಂದು ಅಲ್ವಾ ಸರ್? ಗಮನಕ್ಕೆ ತರ್ರಿ. ಹಾಂ, ಒಂದು ಪಾರ್ಕ್ ಮಾಡ್ಬಿಟ್ರೆ ಬಂದ ಜನ ಸ್ವಲ್ಪ ಇಲ್ಲಿ ವಿಶ್ರಾಂತಿ ಪಡ್ಕೊಂತಾರೆ, ಆಮೇಲೆ ಬೋರ್ಡ್ ಹೋಗ್ತಾರೆ.
ಜನಕ್ಕೆ ಒಂದು
ನಮ್ಮ ಊರಿಗೆ ಇಲ್ಲಲ್ಲ ಸರ್, ಮತ್ತೆ ತುಂಗಭದ್ರಾ ಡ್ಯಾಮಿಗೆ ಹೋಗ್ಬೇಕು ಅಷ್ಟೇ ನಾವು.
ಅಲ್ಲ, ಒಂದು ಚನ್ನಬಸನಗೌಡರದ್ದು ಸ್ಟ್ಯಾಚು ಇಲ್ಲಿ.
ಹಾ, ಚನ್ನಬಸನಗೌಡರು ಸ್ಟ್ಯಾಚು, ಯಾಕಂದ್ರೆ ಮಾಲ್ವಿ ಜಲಾಶಯವನ್ನ
ಯಾಕಂದ್ರೆ ಈ ಒಂದು ಡ್ಯಾಮನ್ನ ಅವರು
ನಿರ್ಮಾಣ
ಮಾಡಿದ್ದೆ.
ನಿರ್ಮಾಣ
ಹೌದು
ಮಾಡಿಸಿದ್ದೆ
ಅವರೊಂದು ಶಾಸಕ, ಇವ್ರದ್ದು ಮಾಜಿ ಶಾಸಕರದು ಚನ್ನಬಸನಗೌಡರು ಒಂದು
ಅದ ನಾಲ್ಕು ಮಧ್ಯಾಹ್ನ ಪಾರ್ಕ್ನಾಗ ಮಾಡೋಣ.
ಪಾರ್ಕ್ನಾಗ ಮಾಡ್ಬೇಕು.
ಯಾಕೆ ಸೇಫ್ಟಿ ಇರ್ಲಿ.
Thank you sir, thank you very much.
ಧನ್ಯವಾದ.